Honnavar ತಾಲೂಕಿನ ಜಲವಳ್ಳಿ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಯ ಫಲಿತಾಂಶ ನವೆಂಬರ್ ಮೂರರಂದು ಪ್ರಕಟಗೊಂಡಿತ್ತು. ಕಳೆದ ಹತ್ತು ತಿಂಗಳ ಹಿಂದೆ ಜನವರಿ ಹನ್ನೊಂದರಂದು ಮತದಾನ ನಡೆದಿತ್ತು. ಪ್ರಕರಣ ನ್ಯಾಯಾಲಯದ ಮೆಟ್ಟಿಲು ಏರಿದ ಕಾರಣ ನ್ಯಾಯಾಲಯದ ಅನುಮತಿಯ ನಂತರ ನವೆಂಬರ್ ಮೂರರಂದು ಫಲಿತಾಂಶ ಪ್ರಕಟಗೊಂಡಿತ್ತು. ಗುರುವಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ನಡೆಯಿತು. ಅಧ್ಯಕ್ಷ ಟಿಟಿ ನಾಯ್ಕ್ ಮತ್ತು ಉಪಾಧ್ಯಕ್ಷ ಸಂತೋಷ್ ವಾಮನ್ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಎಂಟು ಮಂದಿ ಸದಸ್ಯ ಬಲದಿಂದ ಅವಿರೋಧವಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿದ್ದು, ಮಾಜಿ ಶಾಸಕ ಸುನಿಲ್ ನಾಯ್ಕ್ ಮತ್ತು ಸೂರಜ್ ನಾಯ್ಕ್ ಸೋನಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಅಭಿನಂದಿಸಿದರು.
ಎಲ್ಲ ಸೊಸೈಟಿಯ ಷೇರುದಾರರು ಹಾಗೂ ಅಭಿಮಾನಿಗಳು ನಿಮ್ಮೆಲ್ಲರಿಗೂ ಪ್ರಪ್ರಥಮವಾಗಿ ನಾನು ವಂದಿಸ್ತಾ ಇದ್ದೇನೆ. ನಮ್ಮನ್ನು ಆಯ್ಕೆ ಮಾಡಿದ್ದು ಭಾಳ ನಿಮ್ಮೆಲ್ಲರ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಸೊಸೈಟಿಯನ್ನು ಒಳ್ಳೆಯ ರೀತಿಯಾಗಿ ಏನು ಸೇವಾ ಸಹಕಾರಿ ಸಂಘ ಇನ್ನೂ ಅನೇಕ ರೀತಿಯ ಅವಾರ್ಡುಗಳನ್ನು ಪಡ್ಕೊಂಡಿತ್ತು, ಮಧ್ಯಂತರದಲ್ಲಿ ಏನೋ ತೊಂದರೆ ಆಗಿರೋದನ್ನು ಸರಿಪಡಿಸುವುದಕ್ಕೋಸ್ಕರ ನೀವು ನಮ್ಮನ್ನು ಆರಿಸಿದ್ರಿ. ಹಾಗಾಗಿ ಆ ಒಂದು ಆರಿಸುವಿಕೆಗೆ ಸರಿಯಾದ ಜನಗಳು ಬೇಕು ಅನ್ನುವಂಥ ಕಾರಣಕ್ಕೆ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಬೇಕು ಅಂತಂದರೆ, ನಾನು ಅಧ್ಯಕ್ಷನಾಗಿ ಅಥವಾ ಸ್ಪರ್ಧೆ ಮಾಡಬೇಕೇಳಿ ಇಲ್ಲಿ ಬಂದವನಲ್ಲ, ಆದರೆ ಒಳ್ಳೆಯ ಒಂದು ಟೀಮನ್ನು ನಾನು ರೆಡಿ ಮಾಡಬೇಕು, ಯುವಕರನ್ನು ಈ ಒಂದು ಸಂಘಕ್ಕೆ ಕಳಿಸ್ಕೊಡ್ಬೇಕು ಅನ್ನೋಂಥ ಕಾರಣಕ್ಕೆ ಮೂಲತವಾಗಿ ಈಗ ಏನು ಹೇಳಿದ್ರು ನಮ್ಮ ಉಪಾಧ್ಯಕ್ಷರು ನಮ್ಮ ಕೇಶವ ನಾಯ್ಕರವರ ಪ್ರಯತ್ನ ಅನ್ನುವಂಥದ್ದು ಸತ್ಯ ಅದು. ಅದಾದ ಮೇಲೆ ನಾನು ಸಹ ಇಲ್ಲಿ ಹುರಿದುಂಬಿಸಬೇಕು ಅನ್ನಲ್ಲ ಅನ್ನುವಂಥ ಕಾರಣಕ್ಕೆ ಏನು ಹನ್ನೊಂದು ಸೀಟಿಗೆ ಸ್ಪರ್ಧೆ ಇತ್ತು, ಒಂದು ಅವಿರೋಧವಾಗಿ ಆಯ್ಕೆಯಾಗಿತ್ತು. ಹನ್ನೊಂದು ಸೀಟಿ ಸ್ಪರ್ಧೆಗೂ ನಮ್ಮನ್ನು ನಮ್ಮ ಒಂದು ಟೀಮ್ ವತಿಯಿಂದ ಇಲ್ಲಿ ನಾವು ಪಕ್ಷಾತೀತವಾಗಿ ಜನರ ಅಭಿಪ್ರಾಯದ ಮೇರೆಗೆ ನೀವು ಇಂತಿಂಥವ್ರು ನಿಂತರೆ ಇದು ಒಳ್ಳೇದಾದೀತು ಅನ್ನುವಂಥ ಕಾರಣಕ್ಕೆ ಪಕ್ಷಾತೀತವಾಗಿ ನಾವು ಒಂದು ಟೀಮನ್ನು ಮಾಡಿ ಆ ಒಂದು ವ್ಯವಸ್ಥೆಯನ್ನು ತೊಡಗಿಸಿ ನಾವು ನಿಂತೆವು. ಆ ಸಮಯದಲ್ಲಿ ನಾನು ಇವರನ್ನೇ ನಿಲ್ಲಿಸ್ಬೇಕಂತ ಮಾಡಿದಾಗ ಕಡೆಗೆ ನಮ್ಮ ಸ್ಪರ್ಧಾಳುಗಳ ಸಮೇತ ನೀವು ಇರಬೇಕು ಅನ್ನುವಂಥ ಒಂದು ವಿಚಾರಗಳನ್ನು ತಂದರು. ಆಗ ಅವರ ಒತ್ತಾಸೆಗೆ ಹಾಗೆ ಸೊಸೈಟಿಯ ಅಭಿವೃದ್ಧಿಯನ್ನು ಬಯಸ್ತಕ್ಕಂಥ ಎಲ್ಲ ಸಮಾಜ ಚಿಂತಕರು ಸಹ ಫೋನ್ ಮಾಡಿರೋದ್ರಿಂದ ಕೊನೆಗೆ ನಾನು ಸಹ ಸ್ಪರ್ಧೆ ಮಾಡಬೇಕಾಯ್ತು. ಸ್ಪರ್ಧೆಯಲ್ಲಿ ನಾವು ಹನ್ನೊಂದು ಜನ ನಿಂತಲ್ಲಿ ಎಂಟು ಜನ ಬಂದಿದ್ವಿ. ಶ್ರೀಧರ್ ನಾಯ್ಕರಿಂದ ಕೂಡಿ ಕೇಶವ ಮತ್ತು ಕೇಶವ ಕೇಶವ ನಾಯ್ಕರೆಲ್ಲ ನಿಂತವ್ರೆ. ಇನ್ನಿತರ ಮೋಹನ್ ನಾಯಕರು ಅಥವಾ ಎಲ್ಲರನ್ನ ನಾನು ಇಲ್ಲನೇ ಒಬ್ರು ಇಬ್ರು ಅಂತ ಹೇಳಲ್ಲ, ಎಲ್ಲರೂ ನೀವು ಸಹಕಾರ ಮಾಡಿದಿರಿ. ನಿಮಗೂ ಎಲ್ಲೂ ಚ್ಯುತಿ ಬರದೇ ಇದ್ದಾಗ ಏನಪ್ಪ ನೀವು ಇಂಥವ್ರನ್ನೆಲ್ಲ ಆರ್ಸ್ಕೊಂಬಂದು ನಮಗೆ ತೊಂದರೆ ಆಯ್ತಲ್ಲ ಅನ್ನುವಂಥ ಮಾತು ನಿಮಗೂ ಬರದೇ ಈ ರೀತಿಯಲ್ಲಿ ಭಾಳ ಎಚ್ಚರಿಕೆಯಿಂದ ಆ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ.
ಜಲವಳ್ಳಿ ಸೊಸೈಟಿಯ ಎಲ್ಲ ರೈತ ಬಾಂಧವರಿಗೂ ಹಾಗೂ ಈಗ ಚುನಾಯಿತರಾದಂತಹ ನಮ್ಮ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಮೇಲೆ ಭರವಸೆ ಇಟ್ಟು ನಮ್ಮನ್ನು ಪ್ರೋತ್ಸಾಹಿಸಿದಂತಹ ನಮ್ಮ ಎಲ್ಲ ಹಿತೈಷಿ ಬಂಧುಗಳಿಗೂ ನಾನು ಈ ಮೂಲಕ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಒಂದು ಸೊಸೈಟಿಯ ವ್ಯವಸ್ಥೆಯ ಬದಲಾವಣೆಯನ್ನು ಬಯಸಿದರು. ಈಗ ಏಳು ವರ್ಷದಿಂದ ಏನು ಸೊಸೈಟಿ ಅವ್ಯವಸ್ಥೆ ಇತ್ತು, ಅದು ಜನ ಬೇಸತ್ತು ನಮ್ಮಲ್ಲಿ ನಂಬಿಕೆ ಇಟ್ಟು ಈ ಒಂದು ಬದಲಾವಣೆಗೆ ಇಲ್ಲಿಯ ಭಾಗದ ರೈತರು ಬಯಸಿದರು. ಆ ಬಯಕೆ ಇವತ್ತು ಯಶಸ್ವಿಯಾಗಿದೆ. ಈ ನಮ್ಮ ಭಾಗದ ಏನು ರೈತರಿದ್ದರು ಭಾಳ ಎಷ್ಟು ನೋವನ್ನು ಅನುಭವಿಸಿದ್ರು, ಅದನ್ನೆಲ್ಲ ನೋವನ್ನು ತಿಂದ್ಕೊಂಡು ಇವತ್ತು ನಮ್ಮನ್ನು ಬದಲಾವಣೆ ಮೂಲಕ ನಮ್ಮನ್ನು ಆರಿಸಿ ತಂದಿದ್ದಾರೆ. ಆ ರೈತರ ಏನು ಆಶ್ವಾಸನೆ ಇದೆಯೋ, ಆ ನೋವಿದೆಯೋ, ಪ್ರಾಮಾಣಿಕವಾಗಿ ನಾವೆಲ್ಲರೂ ಎಂಟು ಜನ ನಮ್ಮ ಅಧ್ಯಕ್ಷರು ಸೇರಿ ನೀವೇನು ನಮ್ಮ ಮೇಲೆ ಭರವಸೆ ಇಟ್ಟು ಇವತ್ತು ನಮ್ಮನ್ನು ಅಭೂತಪೂರ್ವಕವಾಗಿ ಯಶಸ್ವಿಯಾಗಿ ನೀವು ನಮ್ಮನ್ನು ಆರಿಸಿ ತಂದಿದ್ದೀರಿ. ಆ ನಿಮ್ಮ ನಂಬಿಕೆಗೆ ನಾವು ಯಾವತ್ತೂ ದ್ರೋಹ ಬಗೆಯುವುದಿಲ್ಲ ಅಂತ ನಾವು ಈ ಮೂಲಕ ಹೇಳ್ತೇವೆ. ನಮ್ಮ ಸೊಸೈಟಿ ಕನಿಷ್ಠ ಹತ್ತು ವರ್ಷದ ಹಿಂದೆ ಹೋದಾಗ ನಮ್ಮ ತಾಲೂಕಿಗೆ ಕೆಳಗನೂರು ಸೊಸೈಟಿ ಬಿಟ್ಟರೆ ಜಲವಳ್ಳಿ ಸೊಸೈಟಿ ಇಡೀ ಕೆ ಫಸ್ಟ್ ಇತ್ತು, ಸೆಕೆಂಡ್ ಬರ್ತಿತ್ತು. ಪ್ರತಿ ವರ್ಷವೂ ಎಷ್ಟೋ ಅವಾರ್ಡ್ಗಳು ಈಗ ನಮ್ಮ ಹೊರಗಡೆ ನೋಡಿದ್ರೆ ಗೊತ್ತಾಗ್ತದೆ, ಪ್ರತಿ ವರ್ಷವೂ ನಮ್ಮ ಸೊಸೈಟಿಗೆ ಪ್ರಶಸ್ತಿ ಬರ್ತಿತ್ತು. ಕಾಲಾಂತರ ಅದು ನಮ್ಮ ಸೊಸೈಟಿಗೆ ಏನಾಗಿದೆ ಅಂದರೆ ವ್ಯವಸ್ಥೆಯಲ್ಲಿ ಅವ್ಯವಸ್ಥೆ ಆಗಿ ಈಗ ಈ ಮಟ್ಟಕ್ಕೆ ಬಂದಿದೆ. ಅಂದರೆ ಸಿ ವರ್ಗಕ್ಕೆ ಬಂದ್ಬಿಟ್ಟಿದೆ. ಮೇಲ್ ಟಾಪ್ ಟೂ ಇದ್ದದ್ದ ಅಂತಂದರೆ ಕೆಳಮಟ್ಟಕ್ಕೆ ಒಂದು ಬಂದಿದೆ. ಅದೇ ನಿಮ್ಮ ನಿರೀಕ್ಷೆ ಪ್ರಕಾರ ನಾವು ಒಂದೇ ಮಟ್ಟಕ್ಕೆ ಟಾಪ್ ಹೋಗ್ಲಿಕ್ಕೆ ಆಗುವುದಿಲ್ಲ. ನಿಧಾನಗತಿಯಿಂದ ಎಲ್ಲ ರೀತಿಯಿಂದ ನಿಮ್ಮ ಸಹಕಾರದೊಂದಿಗೆ ನಾವು ಸೊಸೈಟಿಯನ್ನು ಅಭಿವೃದ್ಧಿ ಪಡಿಸ್ತೇವೆ. ಅದಕ್ಕೆ ನಿಮ್ಮ ಸಹಕಾರ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ಹೇಳ್ತೇನೆ, ಅವರ ಸಹಕಾರದೊಂದಿಗೆ ನಾವು ಸೊಸೈಟಿಯನ್ನು ಮುಂಚೂಣಿಯಲ್ಲಿ ತರುವ ಇನ್ನು ಐದು ವರ್ಷದಲ್ಲಿ ಈ ಹೇಗೆ ಹಿಂದೆ ಹತ್ತು ವರ್ಷದ ಹಿಂದೆ ಸೊಸೈಟಿ ಎರಡು ಎರಡನೇ ಸ್ಥಾನಕ್ಕಿತ್ತೆ ಅಲ್ಲಿಗೆ ತರುವಂಥ ಪ್ರಯ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದಕ್ಕೆ ನಿಮ್ಮೆಲ್ಲ ರೈತ ಬಾಂಧವರ ಸಹಕಾರ ಬೇಕು.
ಈ ಒಂದು ನಮ್ಮ ಜಲವಳ್ಳಿಯ ಒಂದು ಸೊಸೈಟಿಯ ಒಂದು ನಡೆದಂಥ ಚುನಾವಣೆಯಲ್ಲಿ ರೈತರು ಮತ್ತು ನಮ್ಮ ಸೊಸೈಟಿಯ ಎಲ್ಲ ಷೇರುದಾರರುಗಳು ಒಂದು ಸತ್ಯಕ್ಕೆ ನ್ಯಾಯ ಕೊಡುವಂಥ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ನಮ್ಮ ಟಿ ಟಿ ನಾಯ್ಕರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಹೇಳ್ತಾ, ಮತ್ತು ಉಪಾಧ್ಯಕ್ಷರಾಗಿ ಆತ್ಮೀಯರಾಗಿರುವಂಥ ಸಂತೋಷ್ ನಾಯ್ಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತಾ, ಚುನಾವಣೆ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿದಂತಹ ಎಲ್ಲ ರೈತರಿಗೆ ಮತ್ತು ಷೇರುದಾರರುಗಳಿಗೆ ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ನೀಡ್ತೇನೆ. ಮತ್ತು ಪ್ರಥಮ ಅತಿ ಮುಖ್ಯವಾಗಿ ನಮ್ಮ ಮಾಜಿ ಶಾಸಕರಾದಂಥ ಸುನೀಲ್ ನಾಯ್ಕರು ಸಹಕಾರ ಅತ್ಯಂತ ಹೆಚ್ಚು ನೀಡಿರುವಂಥದ್ದು. ನಮ್ಮ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ನಮ್ಮ ಸುನೀಲ್ ನಾಯ್ಕರ ಸಹಕಾರ ಅತ್ಯಂತ ಹೆಚ್ಚಿದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ ನಾನು ಸುನೀಲ್ ನಾಯ್ಕರವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ, ನಾವು ಅಧ್ಯಕ್ಷರ ಯಾದಿಯಾಗಿ, ಉಪಾಧ್ಯಕ್ಷರ ಯಾದಿಯಾಗಿ ನಾವು ಆರೂ ಜನ ಸದಸ್ಯರು ರೈತರಿಗೆ ನ್ಯಾಯ ಕೊಡುವಂಥ ಕೆಲಸ ಮುಂದಿನ ದಿನದಲ್ಲಿ ನಾವು ಮಾಡ್ತೇವೆ. ಸಂಸ್ಥೆಗೆ ಏನು ಅನ್ಯಾಯ ಆಗಿದೆಯಾ ಕಳೆದ ಆರು ಏಳು ವರ್ಷದಿಂದ, ಆ ಅನ್ಯಾಯಕ್ಕೆ ಸರಿಯಾದಂತಹ ದಾಖಲೆಯನ್ನು ಪರಿಶೀಲಿಸಿ ಆ ದಾಖಲೆಗೆ ಒಂದು ನ್ಯಾಯ ಕೊಡುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತ ಹೇಳ್ತಾ ನಮಸ್ತೆ.
ನೂತನವಾಗಿ ಜಲವಳ್ಳಿ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಶ್ರೀಯುತ ಟಿ ಟಿ ನಾಯ್ಕರಿಗೆ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂಥ ಸಂತೋಷ್ ನಾಯ್ಕರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು ಜಲವಳ್ಳಿ ಸಹಕಾರಿ ಸಂಘ ಪ್ರಾರಂಭ ಹಂತದಲ್ಲಿ ಅದರದೇ ಆದಂಥ ಹೆಸರು ತಾಲೂಕಿನಲ್ಲಿ ಇಟ್ಕೊಂಡಿತ್ತು. ಅದು ತದನಂತರದಲ್ಲಿ ಇತ್ತೀಚೆಗೆ ಒಂದು ಐದಾರು ವರ್ಷದಲ್ಲಿ ಕೆಲವೊಂದು ನ್ಯೂನತೆಗಳ ಕಾರಣದಿಂದ ರೈತರಿಗೆ ಸಮಸ್ಯೆಗಳು ಆಗಿರೋದ್ರಿಂದ ರೈತರು ಆಡಳಿತ ಕಮಿಟಿಯನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಕಳೆದ ಹತ್ತು ತಿಂಗಳ ಹಿಂದೆ ಆದಂಥ ಚುನಾವಣೆಯಲ್ಲಿ ನಮ್ಮೆಲ್ಲರ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಏನು ಆಡಳಿತವನ್ನು ಸರಿ ಮಾಡ್ಕೊಂಡು ಹೋಗ್ತಾರೆ ಅನ್ನುವಂಥ ಭರವಸೆಯಿಂದ ನಮ್ಮನ್ನೆಲ್ಲರೂ ಅಭೂತಪೂರ್ವವಾಗಿ ಗೆಲುವನ್ನು ಕೊಟ್ಟಿದ್ದಾರೆ. ಈ ಒಂದು ಸಂಘದ ರೈತರಿಗಿರ್ಬೋದು, ಸಂಘದ ಹಿತೈಷಿಗಳಿಗಿರ್ಬೋದು, ನಾನು ನಮ್ಮನ್ನೆಲ್ಲ ಗೆಲ್ಲಿಸಿದಂಥವರಿಗೆ ಪ್ರಥಮವಾರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಾವು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಜೊತೆಯಾಗಿ ಈ ಒಂದು ಸಹಕಾರಿ ಸಂಘವನ್ನು ಉನ್ನತ ಮಟ್ಟಕ್ಕೆ ಮತ್ತೊಮ್ಮೆ ಕೊಂಡೊಯ್ತೇವೆ. ನಿಮ್ಮ ಭರವಸೆಗಳನ್ನು ಖಂಡಿತವಾಗೂ ನಾವು ಈಡೇರಿಸ್ತೇವೆ.
ನೂತನವಾಗಿ ಅಧ್ಯಕ್ಷರಾದಂಥ ಪಿ ಟಿ ಟಿ ನಾಯ್ಕರವರಿಗೂ ಹಾಗೂ ಉಪಾಧ್ಯಕ್ಷರಾದಂಥ ವಾಮ್ ಸಂತೋಷ್ ನಾಯ್ಕರವರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆಯೇ ಈ ಸಂಸ್ಥೆಯಲ್ಲಿ ಜ ಎಲ್ಲ ಎಲ್ಲ ಸದಸ್ಯರು ಹೇಳಿದಂತೆ ಅಥವಾ ಸಾರ್ವಜನಿಕರು ಹೇಳಿದಂತೆ ಅನೇಕ ನ್ಯೂನತೆಗಳನ್ನು ಕಂಡು ಜನ ಬೇಸತ್ತು ಅದರ ಒಂದು ಬದಲಾವಣೆಗಾಗಿ ಈ ಜನ ಒಂದು ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿದ ಹಾಕಿದ ರೀತಿಯಲ್ಲಿ ನಾವೀಗ ಈ ಸಂಸ್ಥೆಯನ್ನು ಈ ಹಿಂದೆ ಯಾವ ರೀತಿ ಒಂದು ನಮ್ಮ ಸಂಸ್ಥೆ ಇಡೀ ಉತ್ತರ ಕನ್ನಡದಲ್ಲಿ ಪ್ರಥಮ ಸ್ಥಾನದಲ್ಲಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ. ಹಾಗೆಯೇ ಈಗ ಈಗ ಅದರ ನಂತರದಲ್ಲಿ ಈ ಸಂಸ್ಥೆ ಅದರ ಮೌಲ್ಯವನ್ನು ಕಳೆದುಕೊಂಡು ಈಗ ಮೊದಲನೇ ಸ್ಥಿತಿಗೆ ಬರಬೇಕು ಅನ್ನೋದು ನಮ್ಮ ಜನರ ಮನಸ್ಸಲ್ಲಿ ಬೇರೂರಿದ್ರಿಂದ ಜನರು ಈ ಒಂದು ಒಳ್ಳೆಯ ನಿರ್ಧಾರವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಆ ಜನರ ನಿರ್ಧಾರಕ್ಕೆ ನಾವು ಆಭಾರಿಯಾಗಿ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಉತ್ತುಂಗ ಶ್ರೇಣಿಯಲ್ಲಿ ಹೋಗಲಿಕ್ಕೆ ನಾವು ಸಹಕರಿಸ್ತಾ ಸಹಕರಿಸಿ ಅಂತ ಹೇಳಿ ನಿಮಗೆ ಭರವಸೆಯನ್ನು ಕೊಡ್ತಾ.
ಸಾಮಾನ್ಯ ಮತ ಕ್ಷೇತ್ರದಿಂದ ಜಲವಳ್ಳಿಯ ಸಂತೋಷ್ ವಾಮನ್ ನಾಯ್ಕ್, ಬರಗದ್ದೆಯ ಬಾಲಚಂದ್ರ ಸದಾಶಿವ ಹೆಗ್ಡೆ, ಮೂಡ್ಖಣಿಯ ಟಿಟಿ ನಾಯ್ಕ್, ಅಳ್ಳಂಕಿಯ ಪ್ರಮೋದ್ ಗಣಪತಿ ನಾಯ್ಕ್, ಹಿಂದುಳಿದ ಬ ವರ್ಗದಿಂದ ಜಲವಳ್ಳಿಯ ನಾಗರಾಜ್ ಪಾಯಪ್ಪ ಶೆಟ್ಟಿ, ಪರಿಶಿಷ್ಟ ಜಾತಿಯಿಂದ ಅಳ್ಳಂಕಿಯ ಗಣೇಶ್ ಗಣಪು ಹಳ್ಳೇರ್, ಮಹಿಳಾ ಮೀಸಲಾತಿಯಿಂದ ಜಲವಳ್ಳಿಯ ಜ್ಯೋತಿ ರೋಹಿದಾಸ್ ನಾಯ್ಕ್, ಜಲವಳ್ಕರ್ಕಿಯ ಲೀಲಾವತಿ ಅಣ್ಣಪ್ಪ ನಾಯ್ಕ್ ಆಯ್ಕೆಯಾಗಿದ್ದರು. Nudisiri news desk, Honnavar.